ನಿಮಗೆ ಕೆಟ್ಟ ಬೀಳದೆ ಇರಲಿ. ಸನ್ಮಾನ ಬೈಯಲ್ಲ ನಾವು. ಫ್ಲಾಶ್ ಹಾಕ್ಕೊಂಡು ಫೋಟೋ ಹೊಡೆದ್ರೆ ಬೈಯಲ್ಲ, ಫ್ಲಾಶ್ ಹಾಕ್ಬೇಡಿ ಅಂತ ಹೇಳ್ತೀವಿ. ಯಾಕಂದ್ರೆ ಅದು ಆತ್ಮ ಪರವಾಗಿಲ್ಲ, ಇಲ್ಲೇ ಹೌದಾ?
ಹೋಗ್ಬೋದಾ?
ಮಾತಾಡ್ತೀನಿ ನಾನು ಆಮೇಲೆ. ಆಯ್ತು, ಇದು ನಿಮ್ಮ ಮನೇಲಿ ಕೊಟ್ಬಿಡಿ. ಬರ ಇದು ಹೂವಿನ ಸನ್ಮಾನ ಅಲ್ಲ, ತಾಯಿ ಮುಂದೆ ತಲೆದಾಗಿ ಒಂದು ಅದಕ್ಕೂ ಯೋಗ್ಯತೆ ಬೇಕಂತ ಹೇಳ್ತಾರೆ ಜನ. ಸನ್ಮಾನ ಮಾಡಿ ಸಮಾರಂಭ ಮಾಡೋದು ಊರೆಲ್ಲ ಮಾಡಿ ಬ್ಲಾಕ್ ಮಾಡಿ ಏನೋ ಮಾಡ್ಬಿಡ್ತಾ ಇದ್ದೀನಿ ನಾನು ನೋಡಿ.
ಗುರುಗಳೇ ತುಂಬ ಒಳ್ಳೇದು ಕಾಣ್ತದೆ 6 ತಿಂಗಳಿಂದ.
ಹೌದು, ಯಾಕತ್ರ
ನಾವು ಬಂದಾಗ ನಿಮಗೆ ಅವತ್ತು ತುಂಬ ಹೊತ್ತು ಕಾದಿದೆ ನೋಡಿದ್ರಲ್ಲ.
ಇರ್ಬೋದು, ಸಾವಿರಾರು ಜನ ಇರ್ತಾರೆ ನೋಡಿ. ಈಗ ಇಲ್ಲಿ ನೋಡಿ, ತಂದೆ ಕಿಡ್ನಿ ಫೇಲ್ ಆಯ್ತಂತೆ, ತಂದೆ ಬಂದು ಕಸ ಹೊಡಿತಾರೆ, ಹಿಂಗೆ ತಂದೆ ಇದ್ದಾರೆ, ಏನು ದುಡ್ಡಿಲ್ಲ, ಅಮ್ಮ ಊಟ ಮಾಡಲ್ಲ ಅಂತ, ಅವರಮ್ಮ ಓಡಾಡ್ತಿಲ್ಲ ಅಂತ ಆ ತಂಗಿ ಅಲ್ಲಿ ಅವನು ಬಂದು ಗೌಡ್ರು ಫೋಟೋ ಕೊಡೋದು ಹೆಂಗಾಯ್ತು.
ಇಲ್ಲ, ಅದೊಂದಲ್ಲ.
ಆಂಧ್ರದ ನಿಮ್ಮ KGF ಅಲ್ವಾ, ಚಿಂತಾಮಣಿ ವೆಲ್ಡಿಂಗ್ ಮಾಡೋದು ಕಣ್ಣು ಬಂದವೆ ಅಂತಾನೆ ಅವನು ನನ್ನ ತಮ್ಮ ಮಾವ, ಅಲ್ಲಿ ಅವನು SC, ಅವನು ಲಂಬಾಣಿಸು.
ಹಾಂ,
ಈ ಜಾತಿಗಳು ನೋಡಿ ಹೆಂಗಿದೆ ಅಂತ. ಮನೇಲಿ ಜಾತಿ ಗೌರವ ಪ್ರತಿಷ್ಠೆ ಅವ್ನು ನಿಮ್ಮ ಮನೇಲಿ ಮಾಡ್ಕೋಬೇಕು. ಇಲ್ಲಿ ದೇವ್ರ ಮುಂದೆ ಎಲ್ಲರೂ ಒಂದೇ ಸಮ. ನನ್ನ ಭಾವನೆ ಪ್ರಪಂಚ ದೇವಸ್ಥಾನ ಒಂದೇ ಹೇಳೋದು ಹೆಂಗ್ ಗೊತ್ತಾ, ತಲೆ ತಗ್ದಂಗೆ ದೇವರು ಅಂತೆ, ಅಹಂಕಾರಿಗಳಿಗಲ್ಲ ಅಂತ ನನ್ನ ಭಾವನೆ ಅಲ್ವಾ.
ಎಲ್ಲ ಕಾಣುತ್ತೆ. ಹೌದು.
ಆಕಾಶ ಬರ್ತಾರೆ, ನಾನು ಅವ್ರು ಇವ್ರು ಅಂತಾರೆ. ಆ ಮನೆಯವ್ರ ಅಪ್ಪ ಅಮ್ಮಂಗೆ, ಅವ್ರ ಅಪ್ಪ ಅಮ್ಮಂಗೆ ದೊಡ್ಡದಾಗ ಸಾಧ್ಯನೇ ಇಲ್ಲ ಯಾವನವನು.
ಇಲ್ಲ,
ಇವಾಗ ನೋಡಿ, ಇದೀವಿ ಆ ಮನೆ 10 ನಿಮಿಷ ಏನಿದ್ದೀವಿ ನಾವು ಅಂದ್ರೆ ನಮ್ಮ ಅಪ್ಪ ಅಮ್ಮ ಇದ್ದಾರೆ ನನಗೆ. ಅದು 5 ಅಡಿಗೆ ನೀರು, ಹಿಂಗೆ ವಿಗ್ರಹ ಮೂರ್ತಿಗಳು, ಒಂದು ಸೊಳ್ಳೆ ಕಡೆ ಎಲ್ಲ ಮೋಸ ಅಂತ ಮಾಡಲ್ಲ ನಾವು. ನಮ್ದರಿಗೆ ಮಾತ್ರ ದೇವರು, ಬಂದರಿಗೆಲ್ಲ ದೇವರಲ್ಲ.
ಹೌದು
ಬಂದ್ರೆ ಕಾಯ್ಬೇಕಾ, ಲೇಟ್ ಆಗುತ್ತಾ ಅಂದ್ರೆ ಅವ್ರ ಹಣೆ ಬರ್ಗಳು ಅವೆಲ್ಲ. ಕಾಯ್ಬೇಕು, ಕಾದಂಗೆ ಬಹುಮಾನ. 8 ಹುಡ್ಕೊಂಡು ಕುಡಿದೀನಿ. ನಿಮ್ಮ ಅವನಿಗೆ ಕರೆಂಟ್ ಕೊಟ್ಟಾರೆ, ಕಲ್ಲ ಹೊಡೆದಾರ ನಿಮ್ಮ ಹಿಂದೂಗಳು. ಎಲ್ಲ ಇರುತ್ತೆ ಭೂಮಿ ಮೇಲೆ, ಶಾಶ್ವತ ಯಾವ್ದಿರಲ್ಲ ಅದು. ಏನ್ರಿ ವಿದ್ಯಾಭ್ಯಾಸ ಸರಿ ಇಲ್ವಾ, ಏನ್ ಮಾಡ್ತೀವಿ ಮನೆ ನೀವು ಕೆಲಸ?
ಅಣ್ಣ ಆಧಾರ್ ಈ ಕಡೆ ಬರ್ರಿ.
ಅಮ್ಮ
ವಿಕ್ಕಿ ಬಾ, ಕೊಡು.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
ಬಾ ಒಂದು ಸ್ವಲ್ಪ ಕೊಡು, ಟೈಮ್ ಇಲ್ಲ, ಹೋಗೋಣ.
ಕೂತ್ಕೊಳ್ಳಿ ಅಮ್ಮ.
ಅಣ್ಣ ಆ ಕಡೆ ನಡ್ರಿ, ಕೆಳಗೆ ಹೋಗ್ಬಿಡಿ, ಕೆಳಗೆ ಹೋಗ್ಬಿಡಿ.
ಈ ಕಡೆಗೆ ಯಾರು ಬರಬಾರ್ದು, ಯಾರು ಬರಬಾರ್ದಮ್ಮ, ಎಲ್ಲ ಆ ಕಡೆ ಬರ್ಬೇಕು. ಈ ಕಡೆಗೆ ಯಾರು ಬರಕ್ ಹೋಗ್ಬೇಡಿ. ಅಲ್ಲಿ ಪ್ರಸಾದ ಕೊಡ್ಲಿ ತಡ್ರಿ ಅವರು ಒಂದ್ ನಿಮಿಷ. ಹಂಗೆ ಹೋಗಿ, ಯಾರು ಬರಕ್ ಬರಬೇಡಿ. ಈ ಕಡೆ ಬರ
ಅಲ್ಲೇ ಅಲ್ಲೇ ಹಂಗೆ ಹಂಗೆ ಮುಟ್ಟೋದು, ಮುಟ್ಟಿ ಇಲ್ಲೇ ಇರ್ತೀನಿ ನಾನು. ಖಾಲಿ
ಬಾರ, ಪ್ರಸಾದ ಕೊಡ್ಲಿ ಆಮೇಲೆ.
ಮೈಕ್ ಮೈಕ್ ಮೈಕ್
ಮೈಕಿಲ್
ಇವ್ರು ಯಾರು? ಒಂದು ನಿಮಿಷ ಕೊಡ್ತೀನಿ, ಯಾರು ಹಂಗೆ ಆಡ್ಬೇಡಿ. ಎಲ್ಲ ತರಿಸ್ತೀನಿ, ಕೊಡ್ತೀನಂತೆ. ಇಷ್ಟು ಪ್ರಸಾದ ಕೊಟ್ಬಿಡ್ತೀನಿ, ಟೈಮ್ ಆಗುತ್ತೆ, ಆಮೇಲೆ ಕೊಡ್ತೀನಂತೆ. ಬಳೆ ಇದಾವನಲ್ಲಿ ಲಾಟಾಗೆ, ಆ ಬಳೆ ಮತ್ತೆ ಬಳೆ ಹುಷಾರಾಗಿ.
ಇದಾವೆ ಇದಾವೆ. ಬರ್ತೇನೆ.
ನೋಡಿ, ಯಾರು ಹ್ಯಾಂಡಿಕ್ಯಾಪ್ಟ್ ಇದ್ರೆ, ಪೇಷಂಟ್ ಇದ್ರೆ, ಪ್ರೆಗ್ನೆಂಟ್ ಇದ್ರೆ, ಆಪರೇಷನ್ ಇದ್ರೆ ದಯವಿಟ್ಟು ದೂರದಾಗಿರ್ಬೇಕು, ತಳ್ಳಾಡ್ತಾರೆ. ಫಸ್ಟ್ ಅನ್ನ ಪ್ರಸಾದ ಕೊಡ್ತಾರೆ ಗುರುಗಳು. ಪ್ರಸಾದ ತಿಂದವ್ರ ಪ್ಲೇಟ್ಗಳನ್ನ ದಯವಿಟ್ಟು ಡಸ್ಟ್ಬಿನ್ ಗಳಿಗೆ ಹಾಕ್ಬೇಕು.
ಏ ಮನೋಜ್,
ಏನಂತ ಮನೋಜ್, ನಾ ಇರು, ಹಂಗೆ ಆಡ್ಬೇಡ.
ಬಳೆ
ಹಾ ಬಂದ ಬಳೆ ಬೇಕಾದ್ರೆ ಈ ಕಡೆ ಬನ್ನಿ, ಜಗಳ ಆಡ್ಕೆ ಬರ್ದಪ್ಪ.
ಇಸ್ಕೋಣ.
ಪ್ರಸಾದ ಕೊಟ್ಟು ಕೊಟ್ಬಿಡ್ಲಾ? ಈಗಲೇ ಕೊಡ್ಲಾ? ಈಗಲೇ ಕೊಟ್ಬಿಡ್ಲಾ?
ಅಪ್ಪ ಹೊಡೆದಾಗಿದ್ರೆ ಡಸ್ಟ್ಬಿನ್ ಒಳಗೆ ಹಾಕ್ರಪ್ಪ, ಎಲ್ ಬೇಕಲ್ಲ ಎಸಿಬೇಡ್ರಿ.
ನೋಡಿ, ಒಡೆದವರ ಬಳೆ ಕೇಳ್ತಾರೆ, ಒಡೆದವರ ಬಳೆನ ದಯವಿಟ್ಟು ಡಸ್ಟ್ಬಿನ್ ಹಾಕಿ. ಅಕ್ಕಪಕ್ಕ ತೋಟಕ್ಕೆ ಎಸಿಬೇಡಿ, ಎಲ್ಲ ಎಸಿಬೇಡಿ. ಯಾಕಂದ್ರೆ ದಯವಿಟ್ಟು ಇಲ್ಲ ಆ ಕಡೆ ಯಾರು ತುಳಿಬಾರ್ದು, ಯಾರು ಜಗಳ ಆಡಬಾರ್ದು. ಕೊಡ್ತೀನಿ ಒಂದು ನಿಮಿಷ, ಹಂಗಾಡಿದ್ರೆ ಹೆಂಗ್ ಕೊಡೋದು ಅಂತ ಬೇಜಾರಾಗ್ತದೆ
ತೀರ್ತೀರಾಕು.
ಅಂತಲ್ಲ. ಏಯ್ ಮಾಮಾನಿಲ್ಲ, ಹಂಗ ಚಿಕ್ಕಪ್ಪನು, ಈಗ ಇಂಗ್ಲೀಷರಲ್ಲ, ನಾವು ಕನ್ನಡದವರು.
ಕಟ ಕಟ ಕೊಡ್ಬೇಕು, ಹಿಡ್ಕೊಂಬೇಕು ಇದನ್ನ. ನಮಗೆ ಇದಿಲ್ಲ ನಾವು
ಒಬ್ರಿಗೆ ಕೊಡೋ ಒಬ್ರಿಗೆ ಅರ್ಜೆಂಟು ಅಲ್ವಾ? ಒಂದು ನಿಮಿಷ ಯಾರು ಕಾಯಲ್ಲ, ಹಾಸ್ಪಿಟಲ್ ಸುಮ್ಮನೆ ಕಾಯ್ತಾರೆ. ಇಲ್ಲಿ ಹಂಗಾಡ್ದು ಹಂಗನ್ಸುತ್ತೆ ನಿಮ್ಗೆಲ್ಲ. ತೊಳಿ ತಾಳಿದವನು ಬಾಳೆ ಏನಂತೆ, ಸ್ವಲ್ಪ ಹೊತ್ತು ಕಾಯ್ಬೇಕು ದೇವಸ್ಥಾನಗಳ.
ಹಾಂ ತಗೊಳ್ರಿ.
ಅದ್ಯಾವ್ದು ಬ್ಯಾಗ್?
ಓ, ನಿಮ್ದು ಬೇಕಾ ಬಳೆ?
ಮೈಸೂರು.
ಪಾಪು ಹುಷಾರ್, ಪಾಪು ಹುಷಾರ್ ನಿಮ್ಮ ಕೈಯಲ್ಲಿ. ನೀವೇ ಹಂಚ್ಕೊಂಡ್ಬಂದಿರ, ಹಂಗೆ ಕೊಟ್ಬಿಡ್ತೀನಿ. ಅಲ್ಲಿ ಪ್ರಸಾದ ಕೊಡೋಣ ಅಂತ ಟೈಮ್ ಆಗ್ಬಿಟ್ಟಿದೆ ಅಂತ. ಅಮ್ಮ ದೊಡ್ಡರ ಖಾಲಿ ಬೀಳ್ತಿರಲ್ಲ, ಬೇಜಾರಾಗಲ್ವಾ? ಯಾಕೆ ಉದಾಡ್ತೀರಾ ಅಂತ ಗೊತ್ತಿಲ್ಲ. ನಾನು ಯಾರು ಅಂತ ನಿಮಗೆ ಗೊತ್ತೇ ಇಲ್ಲ. ನಾನು ಕುತ್ಕೊಂಡ ಭಯ ಬಂದು ಹಂಗೆ ಆಗ್ಬಿಡು ಸುಮ್ಕಿರಿ, ಬೈಬಾರ್ದು ಬೈಬಾರ್ದು ಅಂತ ಹೆಸರು ಮಾಡೀನಿ ನಾನು. ಮನೆಯಾಗ ಬೈದ್ಬಿಟ್ಟಿದ್ದೆ ನಾನು, ಕಣ್ಣು ಹೋಗ್ಕೊಂಡು ಕಣ್ಣು ಹೋಗ್ಬಿಟ್ಟು ಅವ್ನಿಗೆ ಆಗ್ಬಿಡು ಸುಮ್ಕಿರಿ. ನೀವು ಯಾವ ಊರ್ರಿ ನಿಮ್ದು?